EXIT POLL ಕುರಿತಂತೆ ನಮ್ಮ ಜೊತೆಗೆ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷದ ವಕ್ತಾರರು ಶೈಲಜಾ ಹಿರೇಮಠ ಅವರಿದ್ದಾರೆ, ಬಿಜೆಪಿ ಪಕ್ಷದ ವಕ್ತಾರರಾಗಿರುವ ಸತ್ಯನಾರಾಯಣ್ ಹೇಮಾದ್ರಿ ಅವರಿದ್ದಾರೆ, ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ಕೆರೆ ನಂಜುಂಡೇಗೌಡರಿದ್ದಾರೆ. ಮೂವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹೇಮಾದ್ರಿ ಅವರ ಕನೆಕ್ಟಿವಿಟಿ ಸ್ವಲ್ಪ ಮಿಸ್ ಆಗಿದೆ. ಶೈಲಜಾ ಅವರೇ, ಬಹುತೇಕ ಇವತ್ತು ನಮ್ಗೆ ಸಿಕ್ಕಿರುವ ಎಲ್ಲ ಎಕ್ಸಿಟ್ ಪೋಲ್ಗಳು ಈಸಿಯಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಅನಾಯಾಸವಾಗಿ NDA ಅಧಿಕಾರಕ್ಕೆ ಬರುತ್ತೆ ಅಂತಾನೆ ಹೇಳ್ತಿದೆ. ಒಂದು ಟ್ರೆಂಡ್ ಅಂತೂ ಗೊತ್ತಾಗ್ತಿದೆ. ನಾನು ಆಗ್ಲೇ ಹೇಳ್ದಂಗೆ ಮಾರ್ಜಿನ್ ಬದಲಾಗ್ಬೋದು, ಅಥವಾ ಮತ ಪ್ರಮಾಣ ಬದಲಾಗ್ಬೋದು, ಅಥವಾ ಸಂಖ್ಯೆಗಳಲ್ಲಿ ಅಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೆ ಅಧಿಕಾರವನ್ನ ಹಿಡಿಯೋದು NDAನೇ ಅಂತ ಹೇಳ್ತಿದೆ. ಏನ್ ಪ್ರತಿಕ್ರಿಯೆ ತಮ್ದು EXIT POL ಬಗ್ಗೆ?
ಮೊದಲೇದಾಗಿ ನಿಮ್ಗೆಲ್ಲಾ ಗೊತ್ತಿದೆ, ಈ ಸಾರಿ ಬಿಹಾರ ಒಂದು ಚುನಾವಣೆ ಪ್ರತಿ ಸಾರಿ ಚುನಾವಣೆಗಿಂತ ಒಂದು ವಿಭಿನ್ನವಾಗಿತ್ತು ಅಂತ ನಾವೆಲ್ಲ ಗಮನಿಸ್ತಾ ಬಂದಿದೀವಿ. ಸೊ EXIT POL ಏನೇ ಹೇಳಲಿ, ಯಾಕೆಂದ್ರೆ ಅಕ್ಯುರಸಿ ಅದೆಷ್ಟೇ ಕೊಟ್ಟರು ಕೆಲವೊಮ್ಮೆ ಅದು ಚೇಂಜಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ನಂಬರ್ 1. ನಂಬರ್ 2 ಇನ್ನೊಂದು ಏನು ಅಂದ್ರೆ, ಇಲ್ಲಿ ಸಂವಿಧಾನವನ್ನ ಪಾರದರ್ಶಕವಾಗಿ ಪ್ರಾಮಾಣಿಕತೆಯಿಂದ ಮಾಡಬೇಕಾಗಿರುವಂತಹ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿಲ್ಲ ಅನ್ನೋದೇ ಮಹಾಗಠಬಂಧನದ ವತಿಯಿಂದ ಒಂದು ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಪದೇ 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 ಜನಗಳ ಮುಂದೆ ಹೇಳ್ತಾ ಬಂದಿರೋದಕ್ಕೆ ಏನಾದ್ರೂ ಆಗ್ಬೋದು, ಚಾನ್ಸಸ್ will be there. ಯಾಕೆ ಅಂತಂದ್ರೆ ಚುನಾವಣಾ ಆಯೋಗ ಯಾವುದು ಚುನಾವಣಾ ಆಯೋಗ ಯಾವುದೇ ಪಕ್ಷ ಇರ್ಲಿ, ಅದು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾವುದೇ ಇರ್ಲಿ, ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕತೆಯಿಂದ ಒಂದು ಚುನಾವಣೆ ನಡೆದ್ರೆ ಈ ಎಲ್ಲಾ ಎಕ್ಸಿಟ್ ಪೋಲ್ಗಳು ಏನ್ ಹೇಳ್ತವೆ ಅದು ನಿಯರ್ ಅಬೌಟ್ ಸತ್ಯ ಆಗ್ಬಹುದು ಅಂತ ನಾವು ಊಹೆ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಏನು ಊಹೆ ಮಾಡೋದಕ್ಕೆ ಸಾಧ್ಯತೆನೇ ಇಲ್ಲದೆ ಇರುವಂತಹ ಪರಿಸ್ಥಿತಿ ಇವತ್ತು ಬಿಹಾರ್ ಚುನಾವಣೆಯಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಸಮೀಕ್ಷೆಗಳು ಯಾವುದೇ ಒಂದು ಯಾರದೇ ಪರ ಅಥವಾ ವಿರೋಧ ಏನೇ ಮಾಡ್ಲಿ, ಆ ಎಲ್ಲಾ ಸಮೀಕ್ಷೆಗಳು ಬುಡಮೇಲಾಗುವ ಅವಕಾಶಗಳು ಇರುತ್ತೆ. ಅಥವಾ ಮತ್ತೆ ಆ ಸಮೀಕ್ಷೆಗಳು ಹೇಳದಂತೆ ಆಗೋದಕ್ಕೆ ಚಾನ್ಸಸ್ ಅಂತಂದ್ರೆ ನಾನು ಈಗಾಗ್ಲೇ ಹೇಳಿದೆ, ಆ ತರದ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣವಾಗಿರೋದ್ರಿಂದ ಏನಾದ್ರೂ ಆಗ್ಬಹುದು. ಆದ್ರೆ ಇಲ್ಲಿ ಗಮನಿಸ್ಬೇಕಾಗಿರೋ ಒಂದು ಅಂಶ ಏನು ಅಂದ್ರೆ, ಈ 18ರಿಂದ ಫಸ್ಟ್ ವೋಟರ್ಸ್ ಸುಮಾರು ಈ ಸಾರಿ ಮತದಾನದ
15 ಲಕ್ಷ ಅಂತ ಇದೆ.
ಫಸ್ಟ್ ವೋಟರ್ಸ್ 18ರಿಂದ 19 ವರ್ಷ 14 ಲಕ್ಷ ವೋಟರ್ಸ್ ಏನಿದ್ದಾರೆ ಫಸ್ಟ್ ಪ್ರಥಮ ಬಾರಿಗೆ ವೋಟರ್ಸ್ ಆಗೋರು, ಅದು ಶೇಕಡ ನಮಗೆ ಗೊತ್ತಾಗೋದಲ್ಲಿ ಕನಿಷ್ಠ ಈ ಒಂದು ವೋಟರ್ಸ್ ನಿರ್ಧಾರ ಮಾಡೋದು ಯಾವುದೇ ಒಂದು ಪಕ್ಷಕ್ಕೆ ಬಹಳ ಪ್ರಮುಖ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಇವರೆಲ್ಲ ವಿದ್ಯಾವಂತರಿರ್ತಾರೆ, ಇವರು ಭವಿಷ್ಯದಲ್ಲಿ ತಮ್ಮ ಉದ್ಯೋಗ ಮತ್ತು ತಮ್ಮ ಭದ್ರತೆಗಾಗಿ ಯೋಚನೆ ಮಾಡೋಂತಿರ್ತಾರೆ. ನೀವೀಗಾಗ್ಲೇ ಮಹಾಗಠಬಂಧನ್ ಅವ್ರದ್ದು ಒಂದು ಪ್ರಣಾಳಿಕೆ ನೋಡ್ತಾ ಹೋಗಿ ಮತ್ತು MGB ಪ್ರಣಾಳಿಕೆ ನೋಡ್ತಾ ಹೋಗಿ, ಅದರಲ್ಲಿ ಹೆಚ್ಚಿನ ಒಂದು ಬದುಕು ಕಟ್ಟಿಕೊಡುವಂತಹ ಪ್ರಣಾಳಿಕೆ ಮಹಾಗಠಬಂಧನ್ ಇರೋದ್ರಿಂದ ಇವೆಲ್ಲವನ್ನು ತೀಕ್ಷ್ಣವಾಗಿ ಪರಿಶೀಲನೆ ಮಾಡ್ಬಿಟ್ಟು ಮೋಸ್ಟ್ಲಿ ನನಗೆ ಅನ್ಸದ್ ಮಟ್ಟಿಗೆ ಎಕ್ಸಿಟ್ ಪೋಲ್ಗಳು ಚೇಂಜ್ ಆಗೋ ಅವಕಾಶಗಳು ಉಂಟು. ಅದನ್ನ ಮೀರಿ ಕೂಡ ಅಕಸ್ಮಾತ್ ರಿಸಲ್ಟ್ ಬರೋದಾದ್ರೆ ಎನಿಥಿಂಗ್ is possible ಈಗಿನ ಒಂದು ಚುನಾವಣಾ ಆಯೋಗದ ಪರಿಸ್ಥಿತಿಯಲ್ಲಿ ಅಷ್ಟೇ ಹೇಳ್ಬಲ್ಲೆ ನಾನು.
ನಾನು ಅದಕ್ಕೆ ಸರಿ, ಓಕೆ. ಈಗ ಹೊಸ ಮತದಾರರು ಮತ್ತು ಮಹಿಳೆಯರು, ಯೂತ್ಸ್ ಅಂಡ್ ವಿಮೆನ್ಸ್ ಅಂತಾನೆ, ಅಂದ್ರೆ ಎರಡು ಟ್ರಂಪ್ ಕಾರ್ಡ್ಗಳಿತ್ತು ಈ ಬಿಹಾರ ಚುನಾವಣೆಯಲ್ಲಿ. ಆದ್ರೆ ಏನಾಗಿದೆ ಅಂತಂದ್ರೆ 2005ರಿಂದ ನಾವು ಚುನಾವಣೆಯನ್ನ ತಗೊಂಬಂದ್ರೆ ಇಲ್ಲಿ ತನಕ 2025ರ ಚುನಾವಣೆಯಲ್ಲಿ ಮೆನ್ ವರ್ಸಸ್ ವುಮೆನ್ ಅಂತಂದ್ರೆ ಪುರುಷರಿಗಿಂತ 7.5% ಮಹಿಳಾ ಮತದಾರರು ಹೆಚ್ಚು ಬಂದು ವೋಟ್ ಚಲಾಯಿಸಿದ್ದಾರೆ.
ಹೌದು
7.5 ಅನ್ನೋದು ಬಹಳ ದೊಡ್ಡ ನಂಬರ್ ಆಗತ್ತೆ. ಅಲ್ಲಿ ಹೊಸ ಮತದಾರರು ಎಷ್ಟು ಪ್ರಮಾಣದಲ್ಲಿದ್ದಾರೋ ಅದರ 3 ಪಟ್ಟು ಮಹಿಳಾ ಮತದಾರರು ಇರೋದ್ರಿಂದ ಮತ್ತು ಅವರ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಿರೋದ್ರಿಂದ ಚುನಾವಣೆ ಬೇರೆ ರೀತಿಯಾಗಿ ಇರ್ಬೋದು ಅನ್ನೋದು ಈಗ ಸಿಕ್ತಿರೋದು.
ಹೌದು,
ಮಾತನಾಡ್ತೀನಿ ನಿಮ್ ಜೊತೆಗೆ.
ಖಂಡಿತ ಖಂಡಿತ
ಈಗ ನೀವು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ನಿತೀಶ್ ಕುಮಾರ್ ಅವರನ್ನ ಘೋಷಣೆ ಮಾಡಿದ್ರೆ, ಉಪಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಮುಖೇಶ್ ಸಾಹ್ನಿಯನ್ನ ಘೋಷಣೆ ಮಾಡಿದ್ರೆ, ಆದ್ರೆ ಕಾಂಗ್ರೆಸ್ ಬಹುದೊಡ್ಡ ಪಾಲು ಮಹಾಗಠಬಂಧನ್ನಲ್ಲಿ ನಿಮ್ಮದಿತ್ತು, ನಿಮ್ಮ ಅಭ್ಯರ್ಥಿಯನ್ನ ಘೋಷಣೆ ಮಾಡಿಲ್ಲ. ಇವೆಲ್ಲವನ್ನ ಥಿಂಕ್ ಮಾಡಿದ್ರೆ ಈ ತರದ ಒಂದು ಸೂಚನೆ ಏನಾದ್ರೂ ಇತ್ತಾ ನಮ್ಗೆ ಕಡಿಮೆ ಸಂಖ್ಯೆಯಲ್ಲಿ ಬರುತ್ತೆ? ಅದಕ್ಕೆ ನೀವು ಕಾರಣಗಳನ್ನ ಕೊಡ್ತಿದ್ದೀರಿ, ಚುನಾವಣಾ ಆಯೋಗ, SIR ಮತ್ತು ಪಾರದರ್ಶಕತೆ, ಇವೆಲ್ಲ ಅಂಶಗಳು ನೀವು ಪೂರಕವಾಗಿ ಬಳಸ್ಕೊಂಡ್ರು ಈ ಸೂಚನೆ ಇತ್ತ? ಮತ್ತೆ ಒಂದ್ ಹಂತದಲ್ಲಿ ಚುನಾವಣೆ ಬಹಿಷ್ಕಾರದ ಬಗ್ಗೆನು ಮಾತನಾಡಿದ್ರು ತೇಜಸ್ವಿ ಯಾದವ್ ಅವರು. ಅಂದ್ರೆ ನಮಗೆ ಫಲಿತಾಂಶ ಏನಾಗತ್ತೆ ಅಂತ ಗೊತ್ತಿರುವಾಗ ನಾವ್ ಯಾಕೆ ಕಂಟೆಸ್ಟ್ ಮಾಡ್ಬೇಕು ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಖಂಡಿತ ಅದು ಇಲ್ಲಿ ಇದು ಯಾವುದೇ ಚುನಾವಣೆ ಮೇಲೆ ಗಂಭೀರ ಪರಿಣಾಮ ಬೀರೋದಿಲ್ಲ ಮೇಡಮ್. ಯಾಕೆ ಅಂತಂದ್ರೆ MP ಚುನಾವಣೆಯಲ್ಲೂ ಕೂಡ ಇದೇ ತರ ಹೇಳ್ತಾ ಇದ್ರು. ಇಂಡಿಯಾ ಘಟಬಂಧನದಿಂದ ಮುಖ್ಯ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡದೇ ಇರೋದು ಕಾರಣ ಈ ತರದ ಒಂದು ಲಾಸಸ್ ಆಗುತ್ತೆ ಅಂತ ಹೇಳಿ. ಬಟ್ ಅದು ಏನಾಯ್ತು ಅಂತ ನಿಮ್ಮ ಕಣ್ಮುಂದೆ ಇದೆ. ಇದು ಅಷ್ಟು ಮಟ್ಟಿಗೆ ಪರಿಣಾಮ ಬೀರ್ಲಿಕ್ಕಿಲ್ಲ ಒಂದು. ಎರಡನೇದ್ದು ಹೇಳಿದ್ರು ನಮ್ಮ ಬಿಜೆಪಿ ಮಿತ್ರರು ಹೇಳ್ತಾ ಇದ್ರು, 7% ಮಹಿಳೆಯರ ಮತದಾನ ಆಗಿರೋದಕ್ಕೆ ಕಾರಣ ನಾ ಹೇಳ್ತಾ ಇರೋದು, ಅವ್ರು ಹೇಳಿದ ಕಾರಣ ಹೇಳ್ತಾ ಇದ್ದೀನಿ, ಜಂಗಲ್ ರಾಜ್ಯ ಆಗಿದೆ ಅಂತ ಹೇಳ್ತಾ ಇದ್ರು. ಖಂಡಿತ ಮೇಡಮ್, ಇದನ್ನ ನೀವು ಗಮನಿಸ್ಬೇಕಾಗುತ್ತೆ. ಜಂಗಲ್ ರಾಜ್ಯ ಮಾಡಿರೋರು ಯಾರು ಅಂತ. 2000ದಲ್ಲಿ RJD ಇತ್ತು, 2005ಕ್ಕೆ NDA ಇದೆ, 2010ಕ್ಕೆ NDA ಇದೆ, 2015 ಮಾತ್ರ ಅಲ್ಲಿ MGB ಬಂದು ಬರುತ್ತೆ. ಆಮೇಲೆ ಮತ್ತೆ 20ನೇ ಇಸ್ವಿಯಿಂದ ಇರೋದು NDA ಸರ್ಕಾರನೇ. ಅಂದ್ರೆ ಇವ್ರು ಯಾರ ಸರ್ಕಾರವನ್ನ ಜಂಗಲ್ ರಾಜ್ಯ ಅಂತ ಹೇಳ್ತಿದ್ದಾರೆ ಅಂತ ಅವರೇ ಒಂದ್ಸರಿ ಅವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ಎರಡನೇದ್ದು ನಾನು ಈಗಾಗ್ಲೇ ಹೇಳ್ದೆ, ಸರ್ ಅವರು ಕೂಡ ಹೇಳಿದ್ರು, EXIT POL ಏನಿದೆಯಲ್ಲ ಪ್ರತಿ ಒಂದು ಕ್ಷಣ ಕೆಲವೊಮ್ಮೆ ಸತ್ಯ ಆಗಿರೋದು ಉಂಟು, ನಾನು ಅಲ್ಲಗಳಿತಾ ಇಲ್ಲ, ಅನೇಕ ಬಾರಿ ಅದು ಸುಳ್ಳಾಗಿರೋದು ಉಂಟು. ಹಾಗೆ ನೀವು ಮಹಿಳೆಯರ ಒಂದು ಮತದಾನದ ಬಗ್ಗೆ ಅಷ್ಟೇ ಪ್ರಮುಖವಾಗಿ ಮಾತಾಡೋದಾದ್ರೆ ಯುವಕರದು ಅಷ್ಟೇ ಈಕ್ವಲ್ ಆಗಿರುತ್ತೆ. ಯಾಕಂತಂದ್ರೆ ಅಲ್ಲಿ ಬಿಹಾರದ ಜನತೆಗೆ ಬಹಳ ಮುಖ್ಯವಾಗಿ ಒಂದು ಜೀವನಕ್ಕೆ ಆಧಾರವಾಗಿರುವಂತದ್ದು ಸೈನಿಕ ಹುದ್ದೆ ಅಗ್ನಿವೀರ್ ಅದರಿಂದ ತೆಗ್ದಿರೋದು ತುಂಬಾ ಒಂದು ಹೊಡೆತ ಇದೆ. ಆಮೇಲೆ ಅಲ್ಲಿ ಯುವಕರು, ನಿಮಗ್ ಗೊತ್ತಿರ್ಲಿ, ಈಗಾಗ್ಲೇ ಈಗ ನಾವು ಸೋಷಿಯಲ್ ಮೀಡಿಯಾ ಯುಗದಲ್ಲಿದ್ದೀವಿ. ಅಂತ ಒಂದು ಹೊತ್ತಿನಲ್ಲಿ ಕೇವಲ ಬಿಹಾರ್ ಒಂದ್ರಲ್ಲಿ ಸೇತುವೆಗಳು ಕುಸ್ತಿದ್ದು NDA ಸರ್ಕಾರ. ಇದೆಲ್ಲ ವರ್ಷಗಳ ವತಿಯಿಂದ ಹೇಳ್ತಾ ಇಲ್ಲ ನಾನು, 21ರಿಂದ 25ರವರೆಗೆ ಸೇತುವೆಗಳು ಕುಸ್ತಿದ್ದೆ 26, ಅದ್ರಲ್ಲಿ ಜುಲೈ 1ರಲ್ಲಿ 14 ಸೇತುವೆಗಳು ಕುಸ್ತಿದೆ. ಇದು ಅವರ ಅಭಿವೃದ್ಧಿ ಪರ ಒಂದು ಆಡಳಿತವನ್ನು ತೋರಿಸ್ಕೊಡೋದಿಲ್ಲ. ಅದಲ್ಲದೆ ನಾನು ಈಗಾಗ್ಲೇ ಹೇಳಿದೆ ಅಗ್ನಿವೀರ್ ಬಗ್ಗೆ, ಆಮೇಲೆ ಮನ್ರೇಗಾದ್ದು ಹಣ ಜನಗಳಿಗೆ ತಲುಪದೇ ಇರೋದು, ಇವೆಲ್ಲ ಕಾರಣಗಳು. ಮತ್ತೆ ಉದ್ಯೋಗ ಸೃಷ್ಟಿ, ಅಲ್ಲಿ ಯುವಕರಿಗೆ ಉದ್ಯೋಗ ಕೊಡ್ತೀನಿ ಅಂದಿರೋದು ಅವರು 12 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಕಳೆದ ಬಾರಿ ಹೇಳಿದ್ದು ಕೇವಲ 9% ಕೂಡ ಅವರು ರೀಚ್ ಆಗಕ್ಕೆ ಸಾಧ್ಯವಾಗಿಲ್ಲ. ಹಂಗಿದ್ದ ಮೇಲೆ ಇವತ್ತಿನ ಯುವಕರು, ಯುವ ಜನತೆ, ನಾನು ತುಂಬಾ ಯಾಕಂದ್ರೆ ಬಹಳ ನಂಬ್ತೀನಿ, ಈಗ ಜನತೆಗೆ ಕೈಯಲ್ಲಿ ಉದ್ಯೋಗ ಇದ್ರೆ ನಾವು ಬದುಕಬಲ್ವಿ ಅಂತ. ಯಾಕಂದ್ರೆ ಬಿಹಾರಿಗಳು ಶ್ರಮಜೀವಿಗಳು, ಕಷ್ಟಜೀವಿಗಳು, ಅವ್ರು ಇಡೀ ದೇಶಾದ್ಯಂತ ತಮ್ಮ ಕೈ ಕೆಲಸದಿಂದ ತುಂಬಾ ವ್ಯಾಪಕವಾಗಿ ಹರಡಿದ್ದಾರೆ. ಅಂತವರಿಗೆ ತಮ್ಮದೇ ಒಂದು ಸರ್ಕಾರ ನಿರ್ದಿಷ್ಟವಾದ ಹುದ್ದೆಯನ್ನ ಕೊಡ್ತೀನಿ ಅಂದಾಗ ಖಂಡಿತ ಅವರು ಮಹಾಗಠಬಂಧನದ ಪ್ರಣಾಳಿಕೆಯನ್ನ ಗಮನಿಸಿರ್ತಾರೆ. ಯಾಕಂದ್ರೆ ಅಲ್ಲಿ ಉದ್ಯೋಗ ಸೃಷ್ಟಿ ಸಲುವಾಗಿ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿರೋದ್ರಿಂದ ಈಗ್ಲೂ ನಮಗೆ ಭರವಸೆ ಇದೆ. ಅದೇನೇ ಸಮೀಕ್ಷೆಗಳು ಹೇಳಿ ಒಂದು ಮಿರಾಕಲ್ ಅಂತ ಆಗ್ಬಿಟ್ಟು ಸಮೀಕ್ಷೆಗಳು ಉಲ್ಟಾ ಆಗಿ, ಅಥವಾ ನೀವ್ ಹೇಳ್ದಂಗೆ 222 ಬಹುಮತ ಬರ್ಬೇಕಾಗತ್ತೆ, ಸ್ಪಷ್ಟ ಒಂದು ನಿರ್ಧಾರ ಮಾಡಿ ಒಂದು ಸರ್ಕಾರ ರಚನೆ ಮಾಡ್ಬೇಕು ಅಂತ ಅತಂತ್ರ ಸರ್ಕಾರವು ರಚನೆ ಆಗ್ಬೋದು, ಅಥವಾ ಸಂಪೂರ್ಣ ಮ್ಯಾಂಡೇಟ್ ಒಂದ್ ವೇಳೆ ಮಹಾಗಠಬಂಧನ ಕೊಡಕ್ಕೆ ಯುವ ಜನತೆ ಮನಸ್ಸು ಮಾಡಿದ್ರೆ ಖಂಡಿತ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಖಂಡಿತ ನಮಗೆ ಯುವ ಜನತೆ ಮೇಲೆ ವಿಶ್ವಾಸ ಇದೆ. ಯಾಕಂತಂದ್ರೆ ಯುವಕರ ಐಕಾನ್ ಆಗಿರುವಂತ ಇಬ್ರು ಮಹಾಗಠಬಂಧನ ನಾಯಕರು ತೇಜಸ್ವಿ ಯಾದವ್ ಇರ್ಲಿ ಮತ್ತು ರಾಹುಲ್ ಗಾಂಧಿ ಅವರಿರ್ಲಿ, ಇವರಿಬ್ಬರ ಒಂದು ಭರವಸೆಗಳು ಮತ್ತು ಅವರು ನಡ್ಕೊಂಡ್ ಬಂದಿರೋ ರೀತಿಯನ್ನ ಈಗಾಗ್ಲೇ ಸುಮಾರು ದಿನಗಳಿಂದ ನೋಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರಾದ ಆದಿಯಾಗಿ ಇವತ್ತಿನವರೆಗೂ ಅವರು ಜನಗಳ ಮಧ್ಯೆ, ಜನಗಳಿಗೋಸ್ಕರವೇ ಬದುಕ್ತಾ ಇದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಏನೆಲ್ಲ ಹೋರಾಟ ಮಾಡಬೇಕು ಜನಗಳಿಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಸರಿ.
ಇದನ್ನ ನಮ್ಮ ಯುವಜನರು ಗಮನಿಸ್ತಾ ಇದ್ದಾರೆ. ಹಾಗಾಗಿ ಯುವಜನತೆ ಮಹಾಗಠಬಂಧನ ಕೈ ಬಿಡೋದಿಲ್ಲ ಅಂತ ನಾನಂತೂ ನಿರೀಕ್ಷೆ ಮಾಡಿದ್ದೀನಿ.
ನಿಮ್ ಮಹಾಗಠಬಂಧನದಲ್ಲಿ ಒಂದ್ ಸೀಟು ಹಂಚಿಕೆ ಗೊಂದಲ ಕೊನೆ ತನಕ ಬಗೆಹರಿಲೇ ಇಲ್ಲ. ಎಷ್ಟೋ ಕಡೆಗಳಲ್ಲಿ ನಿಮ್ಮ ಮತ್ತು RJDಯ ನಾಯಕರುಗಳೇ ಪ್ರತಿಸ್ಪರ್ಧಿಗಳಾಗಿ ಎದುರಾಳಿಗಳಾಗಿ ಕಣದಲ್ಲಿದ್ರು. ಆದ್ರೆ ಏನೇ ಇದ್ರೂ ಕೂಡ NDA ನಲ್ಲಿ ಹಾಗಾಗ್ಲಿಲ್ಲ. 101 101 29 6 6 ಅಂತ ಅವ್ರು ಹಂಚಿಕೆ ಮಾಡ್ಕೊಂಡ್ರು. ಒಳಗ ಅಸಮಾಧಾನ ಇದ್ದಿರ್ಬೋದು, ಆದ್ರೆ ನಿಮ್ಮಲ್ಲಿ ಒಂದ್ ತೀರ್ಮಾನಕ್ಕೆ ಬರೋಕ್ ಸಾಧ್ಯನೇ ಆಗ್ಲಿಲ್ಲ. ಇದು ನಿಮಗ್ ಹೊಡೆತ ಕೊಡ್ತಾ, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಮೇಡಮ್, ಇದು ಏನಾಗುತ್ತೆ ಅಂತಂದ್ರೆ ಮಹಾಗಠಬಂಧನ್ ನಿಮಗೆ ಇಂಡಿಯಾ ಅಲಯನ್ಸ್ MP ಚುನಾವಣೆಯಲ್ಲಿ ಆದಾಗ ಕೂಡ ಈ ತರದ ಅನೇಕ ಏರುಪೇರುಗಳನ್ನು ನೀವು ಆಗಿರೋದನ್ನ ನೋಡಿದಿರಿ. MP ಸೀಟ್ಗಳಲ್ಲಿಯೂ ಕೂಡ. ಆದಾಗ್ಯೂ ಕೂಡ ಅದೆಷ್ಟೋ ಸೀಟ್ಗಳನ್ನ ಹೊಂದಾಣಿಕೆ ಮಾಡು. ಈಗ ಇದೆಲ್ಲವುದನ್ನು ನೀವು ಹೇಳಿದ್ರಲ್ಲ ಒಂದು ಮಾತನ್ನ, 5ನೇ ಪಾಯಿಂಟ್ ಬರ್ತೀನಿ, ಅವ್ರ ಮಾಧ್ಯಮ ಮಿತ್ರರು ಅಂತ ಹೇಳಿದಂತ ಇದಕ್ ಬರ್ತೀನಿ ನಾನು. ಲಾಸ್ಟ್ 6 ಪಾಯಿಂಟ್ ಅವ್ರು ಹೇಳಿದ್ದು ಪ್ಲಸ್ ಪಾಯಿಂಟ್ ಅಲ್ಲಿ. ಮೇಡಮ್, ನೀವೆಲ್ಲಾ ಹೇಳ್ತಾ ಇರೋದು ಯಾರಿಂದ, ಯಾರ ಮೂಲಕ? ಮಾಧ್ಯಮದವರ ಮೂಲಕ. ಅಲ್ಲಿ ಅದಾಗಿಲ್ಲ, ಇದಾಗಿಲ್ಲ, ಅದಾಗಿಲ್ಲ ಅಂತ ಜನಗಳಿಗೆ ಬಿಂಬಿಸುವಂತ ಪ್ರಯತ್ನ ಮಾಡ್ತಾ ಇರೋದು ಮೇನ್ ಸ್ಟ್ರೀಮ್ ಮಾಧ್ಯಮದ ಮೂಲಕ. ಮೇನ್ ಸ್ಟ್ರೀಮ್ ಮಾಧ್ಯಮದವರೇ ಒಂದು ನಿಷ್ಪಕ್ಷಪಾತವಾಗಿ ಇಲ್ಲ ಅಂದಾಗ ಅವ್ರು ಕೊಡುವಂತ ಒಂದು ಎಲ್ಲಾ ಒಂದು ಹೇಳಿಕೆ ಸತ್ಯಕ್ಕೆ ಸರಿ ಇರುತ್ತೆ ಅನ್ನೋದನ್ನ ನಾವಂತೂ ಖಂಡಿತ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಎಲ್ಲದಕ್ಕೂ ಜೈಕಾರ ಆಗ್ತಾ ಇದ್ದಾರೆ. ಈಗ ತಾನೇ ಜಸ್ಟ್ ಬಿಫೋರ್ ಈ ಇಂಟರ್ವ್ಯೂ ನಾನೊಂದು ವಿಡಿಯೋ ನೋಡ್ತಾ ಇದ್ದೆ. ಯಾರವರು ಹೆಸರು, ಅದು ಆಕ್ಚುಲ್ ಉಪಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಒಬ್ರು, ಅವ್ರಿಗೆ ಒಬ್ಬ ಮೀಡಿಯಾದವರು, ಯೂಟ್ಯೂಬರ್ ಒಬ್ರು ಅಭಿವೃದ್ಧಿ ಪರ ಕೇಳಿದ್ರಂದ್ರೆ ಅವ್ರ ಮೇಲೆ ಕೈ ತಿರುಚಾಡಿ ಅವರನ್ನ ಹಲ್ಲೆ ಮಾಡಿರೋದನ್ನ ಜಸ್ಟ್ ಒಂದು ವಿಡಿಯೋ ನೋಡಿದೆ. ಬಿಹಾರದಲ್ಲಿ ನೀವು 20 ವರ್ಷಗಳ ಕಾಲ ನೀವೇನು ಇದು ಮಾಡಿದಿರಿ ಅಂತ. ನೀವ್ ಇದನ್ನು ಕೂಡ ಅಲ್ಲಗಳೆಯಕ್ಕಾಗೋದಿಲ್ಲ. ಯಾಕೆ ಯೂಟ್ಯೂಬರ್ಸ್ ಈ ಮಾಧ್ಯಮದವರ ಒಂದು ರಿಪೋರ್ಟ್ ಕೂಡ ಅಲ್ಲಗಳೆಯಕ್ಕಾಗೋದಿಲ್ಲ. ಅದು ಹೆಚ್ಚಿನ ಮಟ್ಟಿಗೆ ಅದು ಸಾರ್ವಜನಿಕವಾಗಿ ಪ್ರಸಾರ ಆಗದೆ ಇರ್ಬೋದು, ಇವು ಕೂಡ ಸತ್ಯವಾಗಿರ್ತವೆ. ಹಂಗಿದ್ದಾಗ ಅದೇನೇ ಒಂದೇ ಪಕ್ಷ ಅಂದಾಗ 108 ಭಿನ್ನಾಭಿಪ್ರಾಯ ಇರುವಾಗ, ಒಂದು ಮಹಾಗಠಬಂಧನ್ ಅಂದಾಗ ಆಂತರಿಕವಾಗಿ ಪ್ರತಿಯೊಬ್ರಿಗೂ ಇಲ್ಲಿ ಅವಾಗ ಪ್ರಜಾಪ್ರಭುತ್ವ, ಆಂತರಿಕ ಪ್ರಜಾಪ್ರಭುತ್ವವನ್ನ ಇಲ್ಲಿ ಮಹಾಗಠಬಂಧನ್ ಹೊಂದಿರೋದ್ರಿಂದ ಅನೇಕ ಏರುಪೇರುಗಳಿರ್ಬೋದು. ಆದ್ರೆ ಅವ್ರು ಹೇಳಿದ್ರು ಇನ್ನೊಂದು ಪ್ರಮುಖವಾಗಿರೋ ಪಾಯಿಂಟ್ ಹೇಳಿದ್ರು, ಅವರು ಅಭಿವೃದ್ಧಿ ಪರ ಮತಯಾಚನೆ ಮಾಡಿದ್ರು, ಅದು ಪ್ಲಸ್ ಪಾಯಿಂಟ್ ಅಂತ. ಒಂದೇ ಒಂದು ವಿಡಿಯೋ ತೋರಿಸ್ಲಿ ಮೇಡಮ್, ಅವರು ಅಭಿವೃದ್ಧಿ ಪರ ಪ್ರಚಾರ ಮಾಡಿರೋದನ್ನ. ಬರೀ ದ್ವೇಷ ಭಾಷಣಗಳನ್ನ ಬಿಟ್ಟಿದ್ರೆ ಒಂದೇ ಒಂದು ಅಭಿವೃದ್ಧಿ ಪರ ಭಾಷಣ ಮಾಡಿದ್ದು ಮಾನ್ಯ ಪ್ರಧಾನಿಯವರದು ಒಂದು ವೋಟ್, ಒಂದೇ ಒಂದು ವಿಡಿಯೋ ಅವರು ಪ್ರಸಾರ ಮಾಡಕ್ ಹೇಳಿ ನಿಮ್ದೇ ಒಂದು ಚಾನೆಲ್ ಅಲ್ಲಿ. ಆಮೇಲೆ ಹೇಳಿದ್ರು 10,000 ಟೈಮಿಂಗ್ ಸರ್ ಹೇಳಿದ್ರು, ಪತ್ರಕರ್ತ ಸರ್ ಹೇಳಿದ್ದು ಟೈಮಿಂಗ್ ಪರ್ಪಸ್ ಹೇಳಿದ್ರು, ಅದು ಯಾವುದೇ ನಿಷ್ಪಕ್ಷಪಾತವಾಗಿ ಹೇಳಿದ್ರು. ಮೇಡಮ್, ನಾವು ಬೈ ಚುನಾವಣೆಯಲ್ಲಿ 4 ತಿಂಗಳು ಅವಾಗೇ ಅದೇ ಸಾರಿ ಹೊಸದಾಗಿ 4 ತಿಂಗಳು ದುಡ್ಡು ಒಟ್ಟಿಗೆ ಆಗಿಲ್ಲ. ಇವತ್ತಿಗೂ ಕೂಡ 2 ತಿಂಗಳು, 3 ತಿಂಗಳು, 4 ತಿಂಗಳು ದುಡ್ಡನ್ನ ಹಾಕ್ತಾ ಇರೋದು. ಆದ್ರೆ ಒಂದು ಘೋಷಣೆ ಆಗಿರುವಂತಹ ಯೋಜನೆಯ ದುಡ್ಡದು, ಚುನಾವಣಾ ಪ್ರಣಾಳಿಕೆ ಘೋಷಣೆ ಆಗಿ ಯೋಜನೆ ಆಗಿ ಜನಗಳಿಗೆ ಸೇರಿದಂತಹ ದುಡ್ಡದು. ಆದ್ರೆ ಮಾನ್ಯ ಪ್ರಧಾನಮಂತ್ರಿಗಳ ಘೋಷಣೆ ಮಾಡದೇ ಇರುವಂತಹದ್ದು ಏಕಾಏಕಿ 10,000 ಈ ಟೈಮಲ್ಲಿ ಹಾಕಿರೋದು ಅದೆಷ್ಟು ಮಟ್ಟಿಗೆ ಸರಿ? ಚುನಾವಣಾ ಆಯೋಗ ಪ್ರಶ್ನೆ ಮಾಡ್ಬೇಕಾಗಿತ್ತು, ಅದು ಫೇರೋ ಅನ್ಫೇರೋ ಅವ್ರು ಪ್ರಶ್ನೆನಾದ್ರೂ ಮಾಡಿದ್ರ? ಇದು ನಮ್ ಪ್ರಶ್ನೆ. ಎರಡನೇದ್ದು, ಅದು 2 ಲಕ್ಷ ಉದ್ಯಮಕ್ಕಾಗಿರುತ್ತೋ 10 ಲಕ್ಷ ಕೊಡ್ತಾರೋ ಸೆಕೆಂಡ್ರಿ. ಮೂರನೇದ್ದು, ಈಗ ಸರ್ ಒಂದು ಹೇಳಿದ್ರು, ಮಹಿಳೆಯರು ಯಾವಾಗ್ಲೂ ನಿತೀಶ್ ಕುಮಾರ್ ಅವರಿಗೆ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೆ ಹೆಣ್ಮಕ್ಳು ಮತದಾನ ಕೊಟ್ಟಿದ್ದಾರೆ, ರೈಟ್. ಅದೇ ರೀತಿ ಈ ಸರಿ ಮಹಿಳೆಯರಿಗಾಗಿ ಕೂಡ ಅದು ಹೆಚ್ಚು ಪ್ರಚಾರ ಆಗ್ಲಿಲ್ಲ ಅಷ್ಟೇ. ಮಹಾಗಠಬಂಧನಲ್ಲಿ ಕೂಡ ಮಹಿಳೆ SHG ಅವರನ್ನ ಗೌರ್ಮೆಂಟ್ ಸ್ಯಾಲರಿ ಆಗಿ 30,000 ಅನ್ನ ನಾವು ಕೊಡ್ತೀವಿ ಅನ್ನೋದನ್ನು ಕೂಡ ನಮ್ಮ ಪ್ರಣಾಳಿಕೆಯಲ್ಲಿದೆ. ಅದು ಹೆಚ್ಚು ಪ್ರಚಾರ ಆಗ್ಲಿಲ್ಲ. ಅದು ಮಹಿಳೆಯರಿಗೆ ಇಲ್ಲಿ ಬರೀ ಯುವಕರ ಪರ್ಪಸ್ ಅಷ್ಟೇ ನಾವು ಪ್ರಣಾಳಿಕೆ ಇಲ್ಲ, ಅದು ಕೂಡ ಇದೆ, ಅದು ಹೆಚ್ಚು ಪ್ರಸಾರ ಆಗ್ಲಿಲ್ಲ ಅಷ್ಟೇನೆ. ಬಟ್ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಯುವಕರಿಗೆ ಮತ್ತು ಮಹಿಳೆಯರಿಗೆ ಅದು ರೀಚ್ ಆಗಿರುತ್ತೆ ಅನ್ನೋದನ್ನು ಮಾತ್ರ ನಾವು ಇಲ್ಲಿ ಮಾತಾಡ್ಬೋದು ಅಷ್ಟೇ. ಆ ರೀತಿ ಇನ್ನೊಂದು ಹೇಳಿದ್ರು ಅವರು, ಲಾಸ್ಟ್ ಒಂದು ಪಾಯಿಂಟ್ ಹೇಳಿದ್ರು, ವಿವಿಧತೆಯಲ್ಲಿ ಏಕತೆ. ಮೇಡಮ್, ಒಂದು ದೇಶ, ಒಂದು ಚುನಾವಣೆ, ಒಂದೇ ರಾಜ್ಯ, ಒಂದೇ ಭಾಷೆ, ಇವೆಲ್ಲ ಕೇಳ್ತಾ ಇರೋದು ಬಿಜೆಪಿ ಆಡಳಿತ ಅವಧಿಯಲ್ಲಿ. ವಿವಿಧತೆಯಲ್ಲಿ ಏಕತೆಯನ್ನ ಮಾತಾಡ್ಬೇಕು ಅಂದ್ರೆ ಬಹಳಷ್ಟು ನೈತಿಕತೆ ಇರ್ಬೇಕಾಗುತ್ತೆ.
ಓಕೆ.
ಯಾಕೆ ಅಂತಂದ್ರೆ ಅನ್ಯ ಧರ್ಮದವರನ್ನ, ಅನ್ಯ ಜಾತಿಯವರನ್ನ ಇವತ್ತು ಎಷ್ಟು ತುಳಿತಕ್ಕೊಳಗಾಗ್ತಿದ್ದಾರೆ, ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದಾರೆ. ನಿನ್ನೆ ಕೂಡ ಸನ್ಮಾನ್ಯ RSS ಭಾಗವತರು ಕೂಡ ಹೇಳಿದ್ರು, ಇದು ಹಿಂದೂ ರಾಷ್ಟ್ರವಾಗುತ್ತೆ, ಹಿಂದೂ ರಾಷ್ಟ್ರವಾಗುತ್ತೆ. ಇದು ಯಾವ್ದು ವಿವಿಧತೆಯಲ್ಲಿ ಏಕತೆ ಮಾಡಿ, ಯಾಕಂದ್ರೆ ಅವ್ರದೇ ಅಂಗಸಂಸ್ಥೆ ಇದು ಬಿಜೆಪಿ.
Correct. Okay.
ವಿವಿಧತೆಯಲ್ಲಿ ಏಕತೆ ಅನ್ನೋದು ಎಲ್ಲಿದೆ ಇವ್ರ ಹತ್ರ?
Yes.
ಆಮೇಲೆ ರಾಹುಲ್ ಗಾಂಧಿ ಅವರ ಟೂರಿಂಗ್ ಬಗ್ಗೆ ಹೇಳಿದ್ರು. ಮೇಡಮ್, ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರು ಮೇಡಮ್, ಅವ್ರಿಗಿರೋ ಜವಾಬ್ದಾರಿಯನ್ನ ಅವರು ತಮ್ಮ ಸಮಯದ ಅವಧಿಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರೇನ್ ಪಿಕ್ನಿಕ್ ಹೋಗ್ತಾ ಇಲ್ಲ, ಯಾರ್ದು ಬರ್ತ್ಡೇ ಕೇಕ್ ಕಟ್ ಮಾಡಕ್ ಹೋಗ್ತಾ ಇಲ್ಲ ಮೇಡಮ್. ಇವತ್ತು ದೆಹಲಿಯಲ್ಲಿ 12 ಜನ, 10 ಜನ ಹಿಂಗ ಬಾಂಬ್ ಬ್ಲಾಸ್ಟ್ ಆಗಿ ಸತ್ತಿದ್ದಾರೆ ಅಂದ್ರೆ ಸತ್ತವರ ಕುಟುಂಬಕ್ಕೆ ಸಾಂತ್ವನ ಹೇಳದೆ ಇವತ್ತು ಭೂತಾನ್ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡಕ್ ಹೋಗಿದಾರಲ್ಲ ಮೇಡಮ್, ಅಂತ ಒಂದು ಕ್ಷಣಗಳನ್ನಂತೂ ನಾವು ರಾಹುಲ್ ಗಾಂಧಿಯಿಂದ ನಿರೀಕ್ಷೆ ಮಾಡೋದಿಲ್ಲ.
ಸರಿ. ಓಕೆ. ಓಕೆ. ಸರಿ.
ಅವರು ಚುನಾವಣಾ ಪ್ರಚಾರ ಮುಗ್ದ ಮೇಲೆ ತಮ್ಮ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಮತ್ತೆ ನೆಕ್ಸ್ಟ್ ಫೇಸ್ ಚುನಾವಣೆಗೆ ಕರೆಕ್ಟ್ ಆಗಿ ಬಂದಿದ್ದಾರೆ, ಮತ್ತೆ ಚುನಾವಣೆಯನ್ನ ಮಾಡಿದ್ದಾರೆ. ಅದು ಜನರ ಒಟ್ಟಿಗೆ ಯಾರಾದ್ರೂ ಸಣ್ಣ ಮಕ್ಕಳಿಗೂ ಕೂಡ ಕೇಳಿದ್ರೆ ಜನರೊಟ್ಟಿಗೆ ಕ್ರಿಯೇಟೆಡ್ ಸ್ಕ್ರಿಪ್ಟೆಡ್ ಟ್ಯೂರಿಂಗ್ ಇರಲ್ಲ ಮೇಡಮ್ ರಾಹುಲ್ ಗಾಂಧಿ ಅವ್ರದ್ದು. ನ್ಯಾಚುರಲ್ ಆಗಿ ಜನಗಳ ಸಲುವಾಗಿ ಜನಗಳ ನಡುವೆ ಇರುವಂತಹ ಟ್ಯೂರಿಂಗ್ ಇರುತ್ತೆ ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರಿ.
Thank you.